Karnataka State Bar Council ಚುನಾವಣಾ ಪ್ರಯುಕ್ತ ಇವತ್ತು ಶಾಪೂರ್ ನ್ಯಾಯಾಲಯಕ್ಕೆ ಭೇಟಿ ಕೊಟ್ಟು ಹಿರಿಯ ನ್ಯಾಯವಾದಿಗಳಿಗೆ ಮತ್ತು ನ್ಯಾಯವಾದಿ ಮಿತ್ರರಿಗೆ ಮತಯಾಚನೆ ಮಾಡಿದೆವು. ಇಲ್ಲಿ ಮತಯಾಚನೆ ಮಾಡುವ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳು ಕಂಡುಬಂದು, ವಕೀಲರು ಮತ್ತು ಕಟ್ಟಡದ ಸಮಸ್ಯೆ ಆಗಿರ್ಬೋದು, ಶೌಚಾಲಯದ ಸಮಸ್ಯೆ ಆಗಿರ್ಬೋದು, ಲೈಬ್ರರಿ ಸಮಸ್ಯೆಗಳಾಗಿರ್ಬೋದು, ಹಲವಾರು ಸಮಸ್ಯೆಗಳು ಶಾಪೂರ್ ಬಾರ್ ಅಸೋಸಿಯೇಷನ್ದಲ್ಲಿ ನೋಡಿದಾಗ ಕಂಡು ಬಂದವು. ಅವುಗಳನ್ನು ನೋಡಿ ಈ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ನಾನು ಸುಮಾರು ಹಲವಾರು ಬಾರ್ ಕೌನ್ಸಿಲ್ಗಳಿಗೆ, ಇದು ಬಾರ್ ಅಸೋಸಿಯೇಷನ್ಗಳಿಗೆ ಭೇಟಿ ಕೊಟ್ಟಿದ್ದೆ. ಅಲ್ಲಿಯೂ ಕೂಡ ಸುಮಾರು ಸಮಸ್ಯೆಗಳಿದೆ. ಇನ್ನೂ ಕೂಡ ಹೈದರಾಬಾದ್ ಕರ್ನಾಟಕದಲ್ಲಿ ಭಾಳ ಹಿಂದುಳಿದಿದೆ. ಸುಮಾರು ಸಮಸ್ಯೆಗಳಿಂದ ನ್ಯಾಯಾಲಯಗಳು ಬಳಲ್ತಾ ಇದ್ದಾವೆ. ಅವಕ್ಕೆ ಸೂಕ್ತ ರೀತಿಯಲ್ಲಿ ಗಮನ ಕೊಟ್ಟು ಅವನ್ನು ಸರಿಯಾದ ರೀತಿಯ ಮತ್ತು ಸರಿಯಾದ ಮಾದರಿಯಲ್ಲಿ ದುರಸ್ತಿ ಮತ್ತು ರಿಪೇರಿ ಮತ್ತು ಹಲವಾರು ಸೌಲಭ್ಯಗಳ ಕೊರತೆ ಇದೆ. ಅದನ್ನು ಕೂಡ ಸರಿ ಮಾಡುವ ದಿಕ್ಕಿನಲ್ಲಿ ನಾವು ಯಾರೇ ಪ್ರತಿನಿಧಿಗಳು ಆರಿಸಿ ಬಂದು ಕೌನ್ಸಿಲ್ಗೆ ಹೋದಾಗ ಅಲ್ಲಿ ಎಲ್ಲರ ಮಿತ್ರ, ಕೌನ್ಸಿಲ್ ಮಂಡಳಿಯ ಮಿತ್ರರ ಜೊತೆ ಸೇರಿ ಹೈದರಾಬಾದ್ ಕರ್ನಾಟಕದ ಭಾಳ ಹಿಂದುಳಿದಿದೆ, ಆ ಭಾಗಕ್ಕೆ ಹೆಚ್ಚುವರಿ ಗಮನ ಕೊಡುವಂತೆ ಮನವಿ ಮಾಡಿ ಈ ಕ್ಷೇತ್ರದ, ಈ ಹೈದರಾಬಾದ್ ಕರ್ನಾಟಕದ ಹಿಂದುಳಿದ ಭಾಗದ ಎಲ್ಲ ನ್ಯಾಯಾಲಯಗಳಿಗೆ ಎಲ್ಲ ರೀತಿಯ ಸೌಲಭ್ಯ ದೊರಕಿಸಿಕೊಡಲಿ. ಎಲ್ಲರೂ ಒಂದು ಇದರಿಂದ ಮನಸ್ಫೂರ್ತಿಯಾಗಿ ಕೆಲಸ ಮಾಡಬೇಕು. ಯಾರೇ ನಾನೇ ಗೆದ್ದರೂ ಕೂಡ ಆ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು, ಅಥವಾ ಬೇರೆ ಯಾರೇ ಅಭ್ಯರ್ಥಿಗಳು ಕೂಡ ಗೆದ್ದರೂ ಕೂಡ ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿ ಮತ್ತು ಈ ಕ್ಷೇತ್ರದ ಸುಮಾರು ನ್ಯಾಯಾಲಯಗಳು ಒಂದು ದುರಸ್ತಿ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ನೋಡಿಕೊಂಡು ಅದರ ಒಂದು ಆಗು ಹೋಗುಗಳ ಕುಂದು ಕೊರತೆಗಳ ಬಗ್ಗೆ ಮತ್ತು ವಕೀಲರ ಪರಿಹಾರ ನಿಧಿ ಇರ್ಬೋದು, ವಕೀಲರಿಗೆ ಸಂತ್ರಸ್ತ ನಿಧಿ ಇರ್ಬೋದು, ವಕೀಲರ ಏನು ಇನ್ಶೂರೆನ್ಸ್, ಗ್ರೂಪ್ ಇನ್ಶೂರೆನ್ಸ್ ಬಗ್ಗೆ ಇರ್ಬೋದು, ಮತ್ತು ವಕೀಲರಿಗೆ ಟ್ರೈನಿಂಗ್ ಕ್ಯಾಂಪ್ಸ್ಗಳಿರ್ಬೋದು, ಈ ಒಂದು ಹಲವಾರು ರೀತಿಯ ಒಂದು ಇದರಲ್ಲಿ ತಾಲೂಕಾ ಮಟ್ಟದ ಕೋರ್ಟ್ನಲ್ಲಿ ಒಂದು ಕ್ಲಿನಿಕ್ ಸ್ಥಾಪನೆ ಆಗಿರ್ಬೋದು. ಈ ನಿಟ್ಟಿನಲ್ಲಿ ಎಲ್ಲ ಯಾರೇ ಆರಿಸಿ ಹೋದರೂ ಕೂಡ ಈ ಭಾಗದಿಂದ ಎಲ್ಲ ಆ ಭಾಗದ ಮತ್ತು ಏನು ಬೆಂಗಳೂರು ಲೋಕಲ್ದವರು ಮತ್ತು ಬೇರೆ ಭಾಗದಿಂದ ಆರಿಸಿ ಬಂದ ಅಭ್ಯರ್ಥಿಗಳ ಜೊತೆಗೂಡಿ ಈ ನಮ್ಮ ಭಾಗ ಹಿಂದುಳಿದಿದೆ, ಇದಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟು ಇದನ್ನು ಒಂದು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಅದಕ್ಕೆ ನಾನು ಕೂಡ ಬದ್ಧನಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಇಲ್ಲಿ ಸುಮಾರು ಹೈದರಾಬಾದ್ ಕರ್ನಾಟಕದಲ್ಲಿ ಸುಮಾರು ನ್ಯಾಯಾಲಯಗಳಿಗೆ ಭೇಟಿ ಕೊಟ್ಟು ಎಲ್ಲರಲ್ಲಿ ಮತ ಕೇಳಿದ್ದೀನಿ. ಆದಷ್ಟು ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಆರಿಸಿ ಬಂದರೆ ಈ ಒಂದು ಸಮಸ್ಯೆಗಳಿಗೆ ಆ ನಮ್ಮ ಹಿರಿಯ ಮಿತ್ರರು ಏನು ನಮ್ಮ ಜೊತೆಯಲ್ಲಿ ಅಲ್ಲಿ ಕೌನ್ಸಿಲ್ದಾರ್ ಗೆದ್ದರೆ ಅವ್ರ ಜೊತೆಗೂಡಿ ಯಾವ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಸಾಧ್ಯತೆ ಇದೆ ಅನ್ನೋ ತಿಳಿದುಕೊಂಡು ನಾನು ಈ ಭಾಗದ ಎಲ್ಲ ವಕೀಲ ಮಿತ್ರರಿಗೂ ಸಂಘಗಳಿಗೂ ಕೂಡ ನಾನು ಅವರ ಒಂದು ಇದಕ್ಕಾಗಿ ನಾನು ಶ್ರಮಿಸ್ಬೇಕಂತ ಆಸೆ ಪಟ್ಟಿದ್ದೀನಿ. ಅದನ್ನು ಆಸೆ ಈಡೇರಬೇಕಾದ್ರೆ ಈ ಎಲ್ಲ ಹೈದರಾಬಾದ್ ಕರ್ನಾಟಕ ಕ್ಷೇತ್ರದ ಮತ್ತು ಕರ್ನಾಟಕಾದ್ಯಂತ ಎಲ್ಲ ಮಿತ್ರ ವಕೀಲ ಮಿತ್ರರು ಮತ್ತು ಗೌರವಾನ್ವಿತ ಹಿರಿಯ ವಕೀಲರು ನಮಗೆ ಓಟ್ ಹಾಕಿ, ಮತ ಹಾಕಿ ಆ ರೀತಿ ಬಂದಿದ್ದಲ್ಲಿ ನಾವು ಯಶಸ್ವಿಗೊಳ್ಳಕ್ಕೆ ಸಾಧ್ಯ. ಆ ಯಶಸ್ವಿ ಆದಲ್ಲಿ ನಾನು ಮುಂದಿನ ದಿನಗಳಲ್ಲಿ ಈ ಎಲ್ಲ ಒಂದು ಸಮಸ್ಯೆಗಳ ಬಗ್ಗೆ ಅರಿತು ಎಲ್ಲರ ಜೊತೆ ಸಮಾಲೋಚನೆ ಮಾಡಿ ಮುಂದೆ ಏನು ಮಾಡಬೇಕು ಅನ್ನೋದು ಆ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಂತ ಮಾಡಿದ್ದೀನಿ. ಅದಕ್ಕೆ ನಾನು ಈ ಎಲೆಕ್ಷನ್ ಪ್ರಯುಕ್ತ ನಾನು ಈ ಹೈದರಾಬಾದ್ ಕರ್ನಾಟಕದಲ್ಲಿ ಈಗ ನಾನು ಪ್ರವಾಸ ಕೈಗೊಂಡು ಮುಗಿಸಿದ್ದೀನಿ. ಈಗ ನೆಕ್ಸ್ಟ್ ಏನಾದರೂ ನಾನು ಬೆಳಗಾವಿ, ಬಾಂಬೆ ಕರ್ನಾಟಕ ಮತ್ತು ಮೈಸೂರು ಕರ್ನಾಟಕ ಕಡೆ ಕೂಡ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ಅಲ್ಲಿನ ಆಗು ಹೋಗುಗಳು ಮತ್ತು ಅಲ್ಲಿ ಯಾವ ರೀತಿಯಲ್ಲಿ ನ್ಯಾಯಾಲಯಗಳಿದ್ದಾವೆ, ಆದಷ್ಟು ಕೊಂಚ ಮಟ್ಟದಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಒಳ್ಳೆಯ ಸೌಲಭ್ಯ ಇರತಕ್ಕಂಥ ನ್ಯಾಯಾಲಯಗಳಿದೆ, ಎಲ್ಲ ರೀತಿಯ ಸೌಲಭ್ಯಗಳು ಅಲ್ಲಿದೆ. ಅಲ್ಲಿಯ ಒಂದು ಇಚ್ಛೆ ಮತ್ತು ಅಲ್ಲಿಯ ದೃಢ ಶಕ್ತಿ ನಿರ್ಧಾರಗಳಿಂದ ಅಲ್ಲೆಲ್ಲ ಎಲ್ಲ ಕಾರ್ಯಗಳಾಗಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿಯಲ್ಲಿ ಕೂಡ ನಮ್ಮ ಭಾಗದಲ್ಲಿಯೂ ಕೆಲಸ ಆಗಬೇಕು ಅಂತ ಆ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕು. ಅದನ್ನು ಮುಂದಿಟ್ಕೊಂಡು ನಾನು ಮತ ಕೇಳ್ತಾ ಇದ್ದೀನಿ. ಅದಕ್ಕೆ ಇಲ್ಲಿನ ಮತದಾರರು ಮತ್ತು ಎಲ್ಲ ಇಡೀ ಕರ್ನಾಟಕಾದ್ಯಂತ ಏನು ನಮ್ಮ ವಕೀಲ ಮಿತ್ರರು ಏನು ಮತ ಮಾಡಬೇಕು ಅದನ್ನು ಗಮನದಲ್ಲಿಟ್ಟುಕೊಂಡು ನನಗೆ ಎಲ್ಲರೂ ಎಲ್ಲ ರೀತಿಯಿಂದ ಮತ ಕೊಟ್ಟು ನನ್ನನ್ನು ಆರಿಸಿ ತರ್ತಾರಂತ ನಾನು ನಂಬಿಕೊಂಡು ಹೊರಟಿದ್ದೀನಿ. ಜೈ ಹಿಂದ್. ನನ್ನ ಹೆಸರು ಮಹ್ಮದಸಾ.ಏ.ಮುಲ್ಲಾ ಅಂಥೇಳಿ. ನಾನು ಮೂಲತಃ ಜೇವರ್ಗಿ ಯಡ್ರಾಮಿ ತಾಲೂಕಿನ ಸುಂಬಡ ಗ್ರಾಮದವನು. ಅಲ್ಲೇ SSLCವರೆಗೂ ಓದಿ, ತದನಂತರ ಗುಲ್ಬರ್ಗಾ NV ಕಾಲೇಜಿನಲ್ಲಿ ನನ್ನ ಡಿಗ್ರಿ ವ್ಯಾಸಂಗ ಮುಗಿಸಿ, ತದನಂತರ ನಾನು ಕಾನೂನು ಪದವಿಯನ್ನು SS Lahoti ಲಾ ಕಾಲೇಜು ಕಲಬುರಗಿಯಲ್ಲಿ ಮುಗಿಸಿ, ನಂತರ ಸುಬ್ರಹ್ಮಣ್ಯ ಜೋಯಿಸ್ ಅಂತ ಹೇಳಿ ಡೆಸಿಗ್ನೇಟ್ ಸೀನಿಯರ್ ಕೌನ್ಸಿಲ್ ಹತ್ರ ಸುಮಾರು ವರ್ಷಗಳ ಕಾಲ ಜೂನಿಯರ್ ಆಗಿ ಮತ್ತು ಅವ್ರ ಆಫೀಸ್ನಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೀನಿ. ಈಗ ಇಂಡಿಪೆಂಡೆಂಟ್ ಆಗಿ ನಾನು NS Hiremath ಅವ್ರ ಜೊತೆ ಹಿರೇಮಠ ಆ್ಯಂಡ್ ಮುಲ್ಲಾ ಅಸೋಸಿಯೇಟ್ಸ್ ಅಂತ ಒಂದು ಆಫೀಸು ನಾನು ನನ್ನ ವಕೀಲ ವೃತ್ತಿ ಮಾಡ್ತಾಯಿದ್ದೀನಿ. ಈಗ ನಾನು ಸ್ಟೇಟ್ ಬಾರ್ ಕೌನ್ಸಿಲ್ ಕಂಟೆಸ್ಟ್ ಮಾಡ್ತಾಯಿದ್ದೀನಿ.